ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ. ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸ್ ಕುಂದಾಪುರ. ನಾವು ಫಿಶ್ ಬೇಸ್ಡ್ ಫರ್ಟಿಲೈಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ, ಹಾಗೆ ಸೇಲ್ಸ್ ಕೂಡ ಮಾಡ್ತಾ ಇದ್ದೇವೆ. ಸೊ ಬೀದರ್ ಜಿಲ್ಲೆಯಲ್ಲಿ ಸಾಕಷ್ಟು ಜನರು ನಮ್ಮ ಗೊಬ್ಬರವನ್ನ ಬಳಕೆ ಮಾಡ್ಕೊಂಡಿದ್ದಾರೆ. ಸೊ ಇವತ್ತು ಮತ್ತೊಬ್ಬ ರೈತರು ನಮ್ಮ ಗೊಬ್ಬರವನ್ನ ಬಳಕೆ ಮಾಡಿದ್ದಾರೆ, ಅವರ ಅಭಿಪ್ರಾಯನ ತಿಳ್ಕೊಳ್ಳೋಣ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಅರ್ಚನಾ ಮಹೇಶ್ ಸ್ವಾಮಿ ಅಂತ.
ಓಕೆ, ಇದು ಯಾವ ಊರು?
ದಾಡಗಿ ಗ್ರಾಮ,
ಸೊ ಯಾವ ತಾಲೂಕು, ಯಾವ ಜಿಲ್ಲೆ?
ಭಾಲ್ಕಿ ತಾಲೂಕು, ಬೀದರ್ ಜಿಲ್ಲೆ ಮೇಡಮ್.
ಓಕೆ, ಸೊ ಎಷ್ಟ್ ಯಾವ ಬೆಳೆಗೆ ನಮ್ಮ ಗೊಬ್ಬರವನ್ನ ಬಳಸಿ?
ಕಬ್ಬಿನ ಬೆಳೆಗೆ ಬಳಸ್ಕೊಂಡಿದ್ದೇವೆ.
ಓಕೆ, ಓವರ್ ಆಲ್ ಎಷ್ಟು ಬ್ಯಾಗ್ ಬಳಕೆ?
ಹದಿನೈದು ಬ್ಯಾಗನ್ನು ಬಳಸ್
ಹದಿನೈದು ಬ್ಯಾಗ್ ಹಾಕೋಣ. ಓಕೆ, ಸೊ ಎಷ್ಟು ಎಕರೆಗೆ ಅಂದ್ರಿ? ಮೂರ್ ಎಕರೆ.
ನಾವು ಮೂರು ಎಕರೆಗೆ ಬಳಸ್.
ಓಕೆ, ಸೊ ನಮ್ಮ ಗೊಬ್ಬರ ಹಾಕಿದ ನಂತರ ವ್ಯತ್ಯಾಸ ಏನ್ ಗಮನಿಸಿ?
ಅವಾಗ ಒಂದು ಎರಡು ಮರಿಗಳು ಕಾಣಿಸ್ತಿದ್ವು ಮೇಡಮ್. ಇವಾಗ ಹತ್ತು ಹನ್ನೆರಡರ ತನ ಬೆಳೆಗಳು ಕಾಣಿಸ್ತಿದ್ವು.
ಓಕೆ, ಸೊ ಎಷ್ಟು ಬಾರಿ ನಮ್ ಗೊಬ್ಬರ ಕೊಟ್ಟಿದ್ವಿ?
ಈಗ ಎರಡು ಬಾರಿ ಹಾ ರೀ
ಎರಡು ಬಾರಿ ಕೊಟ್ಟಿದ್ದೇವೆ. ಓಕೆ, ಸೊ ಈಗ ಹತ್ತೆರಡು ಮರಿ ಒಂದು ವ್ಯತ್ಯಾಸ.
ಹಾಕ್ಲತ್ತ. ಹಾವೇ
ಆಮೇಲೆ ಗಣಿಕೆ ಎಷ್ಟು ಇದಾಯ್ತು?
ಇವಾಗ ನಾಲ್ಕು ಐದು ಗಣಿಕೆಗಳು ಬಂದವ ಮೇಡಮ್.
ಹ್ಮ್ ಬಂತು. ಓಕೆ, ಬೇರೆ ರೈತರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ರೈತ ಬಾಂಧವರಲ್ಲಿ ನಾ ಹೇಳೋದಿಷ್ಟೇ, ಎಲ್ಲರೂ ನನ್ ನಾ ಯಾವ ತರ ಗೊಬ್ಬರವನ್ನು ಬೆಳೆ ಬಳಕೆ ಮಾಡಿ ನನ್ನ ಇಳುವರಿ ಹೆಚ್ಚಿಗೆ ಮಾಡಿ ಹೆಚ್ಚಿಗೆ ಆದಾಯ ಪಡೆದು ಹೆಚ್ಚಿಗೆ ಜೀವನದಲ್ಲಿ ಹಣವನ್ನು ಸಂಪಾದಿಸಿ ಹೆಚ್ಚಿಗೆ ನನ್ನ ಜೀವನ ಯಾವ ತರ ಇಂ ಇಂಪ್ರೂವ್ಮೆಂಟ್ ಆಗಿದೆ ಅಲ್ವಾ, ನೀವು ಅದೇ ರೀತಿ ಹೆಚ್ಚಿನ ಅದೇ ಗೊಬ್ಬರವನ್ನು ಬಳಸಿ ನೀವು ಹೆಚ್ಚಿನ ಬೆಳೆಗಳನ್ನ ತೆಗೆದುಕೊಂಡು ನಿಮ್ ಜೀವನವನ್ನು ಸುಖವಾಗಿ ಮಾಡ್ಕೋಬೇಕಂತ ಕೇಳ್ಕೊಳತ್ತೀನಿ.
ಓಕೆ, ಧನ್ಯವಾದಗಳು ಮೇಡಮ್. ನೀವು ಇದೇ ರೀತಿ ಬೇರೆ ನಿಮ್ಮ ಸ್ನೇಹಿತರಿಗೂ ತಿಳಿಸಿ, ಸೊ ನಮ್ಮ ಗೊಬ್ಬರವನ್ನ ಬಳಕೆ ಮಾಡ್ಕೊಳ್ಳೋದಕ್ಕೆ ಹೇಳಿ.
ಹಾ, thanks.
So ಆತ್ಮೀಯ ರೈತ ಬಾಂಧವರೇ, ಕೇಳಿದ್ವಿ ಇವತ್ತು ಮೇಡಮ್ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಸೊ ಓವರ್ ಆಲ್ ಅವ್ರದ್ದು ಮೂರು ಎಕರೆ ಇದೆ, ಅದ್ರಲ್ಲಿ ಹತ್ತು ಬ್ಯಾಗು ನಮ್ಮ ಗೊಬ್ಬರವನ್ನ ಖರೀದಿ ಮಾಡಿದ್ದಾರೆ. ಜೊತೆಗೆ ಐದು ಬ್ಯಾಗು ಕೆಮಿಕಲ್ ಗೊಬ್ಬರಗಳನ್ನ ಮಿಕ್ಸ್ ಮಾಡಿ ಹಾಕಿದ್ದಾರೆ. ಸೊ ಎರಡು ಬಾರಿ ಅವರು ಗೊಬ್ಬರವನ್ನ ಕೊಟ್ಟಿದ್ದಾರೆ. ಮೊದಲು ಆ ಒಂದು ತಿಂಗಳು ನಂತರ ಕೊಟ್ಟಿದ್ದು, ಅದಾದ ನಂತರ ನೇಗಿಲು ಹೊಡೆಯೋ ಟೈಮಲ್ಲಿ ಕೊಟ್ಟಿದ್ದಾರೆ. ಸೊ ಇವಾಗ ಹತ್ತರಿಂದ ಹನ್ನೆರಡು ಮರಿಗಳು ಅವರಿಗೆ ಬಂದಿದೆ. ಜೊತೆಗೆ ಐದರಿಂದ ಆರು ಗಣಿಕೆ ಇವಾಗ ಬರ್ತಾ ಇರ್ತಕ್ಕಂಥದ್ದು. ಸೊ ಇದ್ರಿಂದ ಏನ್ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ನೀವು ಇನ್ನೊಂದು ಬಾರಿನೂ ಸಹ ಅವರು ಗೊಬ್ಬರ ಕೊಡೋರು ಇದ್ದಾರೆ. ಸೊ ಕೊಟ್ರು ಅಂದ್ರೆ ಒಳ್ಳೆ ಇಳುವರಿ ಡೆಫಿನೆಟ್ಲಿ ಅವರು ಪಡ್ಕೊಳ್ತಾರೆ. ಜೊತೆಗೆ ನಾವು ನಿಮ್ಮ ಹತ್ರ ಬಂದಾಗ ನಮ್ಮ ಸಹೋದ್ಯೋಗಿಗಳಾಗಿರ್ಬೋದು, ನಾವಾಗಿರ್ಬೋದು, ಸೊ ಒಂದು ಪಾಂಪ್ಲೆಟ್ಸ್ ಅನ್ನ ನಿಮಗೆ ಕೊಟ್ಟಿರ್ತೇವೆ. ಅದ್ರ ಪ್ರಕಾರ ನೀವು ಹಾಕಿದ್ರಿ ಅಂದ್ರೆ ಡೆಫಿನೆಟ್ಲಿ ಹೆಚ್ಚಿನ ಇಳುವರಿ ನೀವು ಪಡ್ಕೋಬಹುದು. ನೀವ್ ಏನ್ ಪ್ರೆಸೆಂಟ್ ಇವಾಗ ಪಡ್ಕೊತಾ ಇದ್ದೀರಾ ಅದಕ್ಕಿಂತ ಹೆಚ್ಚಿನ ಇಳುವರಿಯನ್ನ ಪಡ್ಕೊಳ್ಬೋದು. ಸೊ ಅವರಿಗೆ ಮರಿ ಬಂದಿರೋದಾಗಿರ್ಬೋದು ಅಥವಾ ಗಣಿಕೆ ದಪ್ಪ ಆಗಿರೋದಾಗಿರ್ಬೋದು, ಇದೆಲ್ಲದ್ರ ಬಗ್ಗೆ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಸೊ ಕಬ್ಬು ಬೆಳೆಗೆ ಮಾತ್ರ ಅಲ್ಲದೆ ಬೇರೆ ಎಲ್ಲಾ ಬೆಳೆಗಳಿಗೂ ನೀವು ಬಳಕೆ ಮಾಡ್ಕೊಳ್ಬೋದು. ಜೊತೆಗೆ ಬೇಸಿಗೆ ಟೈಮ್ ನಲ್ಲೂ ಕೂಡ ನಮ್ಮ ಗೊಬ್ಬರವನ್ನ ನೀವು ಬಳಕೆ ಮಾಡ್ಕೊಳ್ಬೋದು. ಸೊ ಜೊತೆಗೆ ಇವಾಗ ಪ್ರೆಸೆಂಟ್ ಅಲ್ಲಿ ಸೋಯಾ, ಹೆಸರು, ಉದ್ದು, ತೊಗರಿ ಇದೆಲ್ಲ ಬೆಳೀತಾ ಇದ್ದೀರಾ. ಸೊ ಇದಕ್ಕೆಲ್ಲ ಇಪ್ಪತ್ತು ದಿವಸದಲ್ಲಿ ನೀವೇನ್ ಮಾಡಿ ಅಂದ್ರೆ ಒಂದು ಬ್ಯಾಗ್ ನಮ್ದು ಫಿಶ್ ಮೀಲ್, ಬೋನ್ ಮೀಲ್ ಅನ್ನ ಕೊಡಿ, ಜೊತೆಗೆ ಒಂದು ಲೀಟರ್ ಲಿಕ್ವಿಡ್ ಅನ್ನ ಕೊಡ್ತಾ ಹದಿನೈದು ದಿವಸಕ್ಕೊಮ್ಮೆ ಕೊಟ್ರೆ ನಿಮ್ಗೆ ಅದ್ರಲ್ಲೂ ಕೂಡ ಹೆಚ್ಚಿನದಾಗಿ ಇಳುವರಿಯನ್ನ ನೀವು ಕಾಣ್ತೀರಿ. ಸೊ ಏನೇ ಮಾಹಿತಿ ಬೇಕಿದ್ರು ನಮ್ಮನ್ನ ಸಂಪರ್ಕ ಮಾಡ್ಬೋದು. ಆ, ನಮ್ಮ ಅಲ್ಲಲ್ಲಿ ನಮ್ಮ ಸಹೋದ್ಯೋಗಿಗಳು ಇರ್ತಾರೆ. ಜೊತೆಗೆ ನನ್ನ ನಂಬರ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀವಿ, ನೀವು ನಮ್ಮನ್ನ ಸಂಪರ್ಕಿಸ್ಬೋದು. ಅದೇ ರೀತಿ ದಾಡ್ಗಿ ಏರಿಯಾದಲ್ಲಿ ಶಿವಯೋಗಿ ಅಂತ ಹೇಳಿ ಆ ವರ್ಕ್ ಮಾಡ್ತಾ ಇದ್ದಾರೆ, ದಾಡ್ಗಿ ಮತ್ತು ಘಾಟ್ಕೋರಾಳ್ವರೆಗೂ ಕೂಡ. ಸೊ ಅವರ ನಂಬರು ಕೊಟ್ಟಿರ್ತೀವಿ, ನೀವು ಅವರನ್ನು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಪ್ರೆಸೆಂಟು ನಮ್ದು ದಾಡ್ಗಿ ಸೊಸೈಟಿಯಲ್ಲಿದೆ, ಜೊತೆಗೆ ಘಾಟ್ಕೋರಾಳ್ ಸೊಸೈಟಿಯಲ್ಲಿ ಅವೈಲೇಬಲ್ ಇದೆ, ಜೊತೆಗೆ ಮಂಗಳಗಿ ಮತ್ತೆ ತಾಳ್ಮಡ್ಗಿ ಸೊಸೈಟಿಯಲ್ಲಿದೆ, ಕಂಜಿ ಸೊಸೈಟಿಯಲ್ಲಿದೆ, ಮತ್ತೆ ಮುಚ್ಚಳಾಂಬ ಸೊಸೈಟಿಯಲ್ಲಿದೆ, ಮತ್ತೆ ಆ ಕೋನಮೇಲ್ಕುಂದ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿ, ಇಷ್ಟು ಪಾಯಿಂಟ್ ಅಲ್ಲೂ ಅವೈಲೇಬಲ್ ಇದೆ. ಸೊ ಯಾರೆಲ್ಲ ಸುತ್ತಮುತ್ತ ಗ್ರಾಮಸ್ಥರು ಇದ್ದೀರಾ ಆ ಇದರ ಉಪಯೋಗವನ್ನ ಪಡ್ಕೊಳ್ಳಿ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.